ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಅತಿಯಾದ ದುರಾಸೆ, ಐಷಾರಾಮಿ ಬದುಕಿನ ಹುಚ್ಚು ಮನುಷ್ಯನನ್ನ ಯಾವ ಹಂತಕ್ಕೆ ಕರ್ಕೊಂಡು ಹೋಗುತ್ತೆ ಅನ್ನೋದಕ್ಕೆ ಈ ಘಟನೆಯೇ ಬೆಸ್ಟ್ ಎಕ್ಸಾಂಪಲ್ ನೋಡಿ. ಬಂಧುಗಳೇ, ನಾನು ಹೇಳ್ತಾ ಇರೋದು ಇವತ್ತು Meenakshi SHARMA ಎನ್ನುವಂಥ ಲೇಡಿ ಕಾನ್ಸ್ಟೇಬಲ್ಗೆ ಸಂಬಂಧಪಟ್ಟ ಹಾಗೆ. ಈ ಲೇಡಿ ಕಾನ್ಸ್ಟೇಬಲ್ಗೆ ಒಳ್ಳೆ ಕೆಲಸ ಇತ್ತು, ಅಂದರೆ ಕಾನ್ಸ್ಟೇಬಲ್ ಜೊತೆಗೆ ಅದಕ್ಕೆ ತಕ್ಕನಾದಂಥ ಸಂಬಳ ಇತ್ತು, ಸಮಾಜದಲ್ಲಿ ಗೌರವ ಕೂಡ ಇತ್ತು. ಆದರೆ ಈಕೆ ಅದರ ಆಚೆಗೆ ಐಷಾರಾಮಿ ಬದುಕಿನ ಹುಚ್ಚನ್ನು ಹೊಂದಿದ್ಲು, ಅತಿಯಾದಂಥ ದುರಾಸೆ ಇತ್ತು. ಆ ದುರಾಸೆ, ಐಷಾರಾಮಿ ಬದುಕಿನ ಹುಚ್ಚು ಎಲ್ಲಿವರೆಗೆ ಕರ್ಕೊಂಡು ಹೋಯಿತು ಅಂದರೆ ಕೊನೆಗೀಗ ಮರಳಿ ಜೈಲಿಗೆ ಸೇರುವಂಥ ಪರಿಸ್ಥಿತಿ ಎದುರಾಗಿದೆ. ಸ್ವತಃ ಈಕೆ ಇದೀಗ ಪೊಲೀಸ್ ಇಲಾಖೆಯೇ ಬೆಚ್ಚಿ ಬೀಳುವಂತೆ ಮಾಡಿದ್ದಾಳೆ. ಹಾಗಾದ್ರೆ ಆಕೆ ಮಾಡಿದ್ದೇನು, ಯಾವ ಕಾರಣಕ್ಕಾಗಿ ಜೈಲಿಗೆ ಸೇರಿದ್ಲು, ಆಕೆಗೆ ಇದ್ದಂಥ ಆ ಅತಿಯಾದಂಥ ದುರಾಸೆ ಏನು, ಅದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಮುಂದುಗಡೆ ಡಿಸೆಂಬರ್ ಐದನೇ ತಾರೀಕಿನ ಘಟನೆ ಎಲ್ಲ ಕಡೆಗಳಲ್ಲೂ ಕೂಡ ಸದ್ದು ಮಾಡಿತ್ತು, ಸುದ್ದಿ ಆಗಿತ್ತು. ಅದೇನು ಅಂದರೆ, ಉತ್ತರ ಪ್ರದೇಶದ ಜಲೌನ್ ಎನ್ನುವಂಥ ಪೊಲೀಸ್ ಸ್ಟೇಷನ್ನ ಆ ಸ್ಟೇಷನ್ ಇನ್ಚಾರ್ಜ್ ಆಗಿದ್ದಂಥ inspector arun kumar rai ಅನುಮಾನಾಸ್ಪದವಾಗಿ ಸಾವನ್ನಪ್ತಾರೆ. ಹೇಗೆ ಸಾವನ್ನಪ್ತಾರೆ ಅಂದರೆ, ಅವರಿಗೆ ಸರ್ಕಾರದಿಂದ ಒಂದು ಕ್ವಾರ್ಟರ್ಸ್ ಅನ್ನು ಕೊಡಲಾಗಿತ್ತು. ಅಲ್ಲಿ Arun kumar rai ಅವತ್ತು ಇರ್ತಾರೆ. ಇದ್ದಂಥ ಸಂದರ್ಭದಲ್ಲಿ ಅವತ್ತು ಜೋರಾಗಿ ಒಂದು ಗುಂಡಿನ ಶಬ್ದ ಕೇಳುತ್ತೆ. ಶಬ್ದ ಕೇಳಿದಂಥ ಸಂದರ್ಭದಲ್ಲಿ ಅವರ ರೂಮಿನಿಂದ ಈ ಕಾನ್ಸ್ಟೇಬಲ್ Meenakshi SHARMA ಜೋರಾಗಿ ಕಿರಿಚ್ತಾ ಹೊರಗಡೆ ಓಡ್ ಬರ್ತಾಳೆ. ಓಡಿ ಬಂದಂಥವಳೆ inspector arun kumar rai ಸತ್ತೋದ್ರು ಅಂತ ಅಲ್ಲಿ ಕಿರಿಚ್ತಾ ಆಕೆ ಅಲ್ಲಿಂದ ಓಡ್ ಹೋಗಿ ಬಿಡ್ತಾಳೆ. ಅದಾದ ನಂತರ ಪೊಲೀಸರು ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ ಅವರಾಗಿಯೇ ತಲೆಗೆ ಗುಂಡು ಹಾರಿಸಿಕೊಂಡು ಸಾವನ್ನಪ್ಪಿದಂತಹ ಸ್ಥಿತಿಯಲ್ಲಿ ಅವರು ಪತ್ತೆಯಾಗ್ತಾರೆ. C C T V check ಮಾಡಿದ ಸಂದರ್ಭದಲ್ಲಿ, ಅಕ್ಕಪಕ್ಕದವ್ರನ್ನ ವಿಚಾರಿಸಿದ ಸಂದರ್ಭದಲ್ಲಿ ಈ Meenakshi SHARMA ವಿಚಾರ ಗೊತ್ತಾಗುತ್ತೆ. Meenakshi SHARMA ಆ ಸಂದರ್ಭದಲ್ಲಿ ಅಲ್ಲಿದ್ರು ಎನ್ನುವಂಥ ಸಂಗತಿ. ಅಲ್ಲಿ ಕೇವಲ Meenakshi SHARMA ಇದ್ದಂಥ ಮಾತ್ರಕ್ಕಾಗಿ ಸಹಜವಾಗಿ ಎಲ್ರಿಗೂ ಅನುಮಾನ ಬರೋದು ಮೀನಾಕ್ಷಿ ಶರ್ಮಾಗೆ ಸಂಬಂಧಪಟ್ಟ ಹಾಗೆ. ಹೀಗಾಗಿ ಮೀನಾಕ್ಷಿ ಶರ್ಮಾಳನ್ನ ಅರೆಸ್ಟ್ ಮಾಡಲಾಗುತ್ತೆ. ಅರೆಸ್ಟ್ ಮಾಡಿದ ಸಂದರ್ಭದಲ್ಲಿ ಪ್ರಾಥಮಿಕ ತನಿಖೆಯಲ್ಲಿಯೇ Arun kumar rai ಸಾವಿಗೆ ಈಕೆ ಕಾರಣ ಎನ್ನುವಂಥ ಸಂಗತಿ ಗೊತ್ತಾಗುತ್ತೆ. ಈಕೆ ಸಾಯಿಸಿದ್ಲ ಅಥವಾ ಈಕೆಯಿಂದಾಗಿ ಅವರು ತಮ್ಮ ಪ್ರಾಣವನ್ನ ತಾವೇ ತಕ್ಕೊಂಡ್ರ? ಈ ರೀತಿಯಾಗಿ ಸಹಜವಾಗಿ ಪೊಲೀಸರಿಗೆ ಗೊಂದಲ, ಅನುಮಾನ ಎಲ್ಲವೂ ಕೂಡ ಇರುತ್ತೆ. ಹೆಚ್ಚಿನ ತನಿಖೆಯ ಅವಶ್ಯಕತೆಯೂ ಕೂಡ ಇರುತ್ತೆ. ಹೀಗಾಗಿ ತನಿಖೆ ಎಲ್ಲವನ್ನು ಕೂಡ ಮುಂದುವರಿಸ್ತಾ ಹೋಗ್ತಾರೆ. ತನಿಖೆಯನ್ನ ಮುಂದುವರಿಸಿದಾಗ ಮೀನಾಕ್ಷಿ ಶರ್ಮಾಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಂಗತಿಗಳೆಲ್ಲವೂ ಕೂಡ ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ಅದೇನು ಅಂದ್ರೆ, ಈ Meenakshi SHARMA ಒಂದು ಸಾಧಾರಣ ಕುಟುಂಬದಲ್ಲಿ ಹುಟ್ಟಿದಂಥ ಹೆಣ್ಣುಮಗಳು. ಅದು ಹೇಗೋ ಕಷ್ಟಪಟ್ಟು ಈಕೆ ಪೊಲೀಸ್ ಇಲಾಖೆಗೆ ಸೇರ್ಕೊಳ್ತಾಳೆ. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಈಕೆ ಸೇರಿಕೊಂಡಿರ್ತಾಳೆ. ಆರಂಭದಲ್ಲಿ ತನ್ನ ಪಾಡಿಗೆ ತಾನು ಕೆಲಸವನ್ನ ಮಾಡ್ಕೊಂಡು ಹೋಗ್ತಿರ್ತಾಳೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಒಂದು ಸ್ವಲ್ಪ ಟೈಮ್ ಆಗ್ತಾ ಇದ್ದ ಹಾಗೆ Meenakshi SHARMA ವರ್ತನೆ ಎಲ್ಲವೂ ಕೂಡ ಸಂಪೂರ್ಣವಾಗಿ ಬದಲಾಗಿರುತ್ತೆ. ಪೊಲೀಸ್ ಸ್ಟೇಷನ್ಗೆ ಬಂದರೂ ಕೂಡ ಸರಿಯಾದ ರೀತಿಯಲ್ಲಿ ಯೂನಿಫಾರ್ಮ್ ಅನ್ನು ಹಾಕೊಂಡು ಬರ್ತಾ ಇರಲ್ಲ. ಬಹುತೇಕ ಸಮಯ ಆ Meenakshi SHARMA ಫೋನ್ನಲ್ಲೇ ಮುಳುಗಿರ್ತಾ ಇದ್ಲು. ಜೊತೆಗೆ ತನ್ನ ಕೆಲಸವನ್ನು ಕೂಡ ಸರಿಯಾಗಿ ನಿರ್ವಹಿಸ್ತಾ ಇರಲಿಲ್ಲ. ಯಾವ ಸೀನಿಯರ್ಸ್ಗೂ ರೆಸ್ಪೆಕ್ಟ್ ಕೊಡ್ತಾ ಇರಲಿಲ್ಲ, ಯಾರಿಗೂ ಕೂಡ ಭಯ ಪಡ್ತಾ ಇರಲಿಲ್ಲ. ತನ್ನ ಪಾಡಿಗೆ ತಾನು ಆರಾಮಾಗಿ ಓಡಾಡ್ಕೊಂಡಿದ್ಲು. ಸಹಜವಾಗಿ ಎಲ್ರಿಗೂ ಅನುಮಾನ ಬಂದಿತ್ತು, ನಾವು ಮೇಲಾಧಿಕಾರಿಗಳಂದ್ರೆ ಎಷ್ಟರ ಮಟ್ಟಿಗೆ ಹೆದರ್ತೀವಿ, ಮೇಲಾಧಿಕಾರಿಗಳು ಹೇಳಿದ್ದೆಲ್ಲವನ್ನು ಕೂಡ ಫಾಲೋ ಮಾಡ್ತೀವಿ. ಒಂದು ದಿನ ಯೂನಿಫಾರ್ಮ್ ಅನ್ನು ಅಪ್ಪಿತಪ್ಪಿ ಹಾಕೊಂಡು ಬಂದಿಲ್ಲ ಅಂದ್ರೆ ಮೇಲಾಧಿಕಾರಿಗಳು ಹಿಗ್ಗಾಮುಗ್ಗ ನಮ್ಮನ್ನು ಜಾಡಿಸ್ತಾರೆ. ಅಂಥದ್ರಲ್ಲಿ ಈಕೆ ಹೇಗೆ ಇಷ್ಟು ಆರಾಮಾಗಿ ಓಡಾಡ್ಕೊಂಡು ಇದ್ದಾಳೆ ಎನ್ನುವಂಥ ಸಂಗತಿ ಸಹಜವಾಗಿ ಎಲ್ಲರ ಅನುಮಾನ ಕಾರಣ ಆಗುತ್ತೆ. ಅದಾದ ಬಳಿಕ ಒಂದಷ್ಟು ಗುಸುಗುಸು ಪಿಸುಪುಸು ಎಲ್ಲವೂ ಕೂಡ ಕೇಳಿ ಬರೋದಕ್ಕೆ ಶುರುವಾಗುತ್ತೆ. ಈಕೆ ಯಾರದ್ದೋ ಜೊತೆಗೆ ಸಂಬಂಧದಲ್ಲಿ ಇದ್ದಾಳೆ ಎನ್ನುವಂಥ ಸಂಗತಿ. ಅದು ಯಾರ ಜೊತೆಗೆ ಅಂದ್ರೆ ಈಗ ಸಾವನ್ನಪ್ಪಿದಂಥ inspector arun kumar rai ಜೊತೆಗೆ. ಹೇಗೆ ಅಂದ್ರೆ ಇಬ್ಬರು ಕೂಡ ಒಂದೇ ಸ್ಟೇಷನ್ ಅಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಅದು ಹೇಗೋ ಪರಿಚಯ ಆಗಿದೆ. ಆ ಪರಿಚಯ ಸ್ನೇಹಕ್ಕೆ ತಿರುಗಿ ಅದಾದ ಬಳಿಕ ಅವರಿಬ್ಬರ ನಡುವೆ ಒಂದು ರೀತಿಯಾದಂಥ ಸಂಬಂಧ ಶುರುವಾಗಿಬಿಟ್ಟಿದೆ. ನಿರಂತರವಾಗಿ ಅವರಿಬ್ಬರು ಕೂಡ ಆಗಾಗ ಭೇಟಿಯಾಗೋದಕ್ಕೆ ಶುರುವಾಗಿದ್ದಾರೆ. ಇದೇ ಸಂದರ್ಭದಲ್ಲಿ Meenakshi SHARMA ಏನು ಮಾಡಿದ್ದಾಳೆ ಅಂದ್ರೆ, ಈ Arun kumar rai ಜೊತೆಗೆ ಕ್ಲೋಸ್ ಆಗಿ ಇದ್ದಂಥ ಆ ಸಂದರ್ಭದ ವಿಡಿಯೋವನ್ನ ಕಂಪ್ಲೀಟ್ ಆಗಿ ಅವರ ಗಮನಕ್ಕೆ ಬಾರದೆ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾಳೆ. ಜೊತೆಗೆ ವಿಡಿಯೋ ಕಾಲಲ್ಲಿ ಮಾತನಾಡಿದ್ದನ್ನು ಕೂಡ ಹೇಗೋ ರೆಕಾರ್ಡ್ ಮಾಡಿ ಇಟ್ಕೊಳ್ತಾ ಇದ್ಲಂತೆ. ಇದೆಲ್ಲವನ್ನು ಕೂಡ ಸಂಗ್ರಹಿಸಿ ಇಟ್ಕೊಂಡಿದ್ದಾಳೆ. ಅದಾದ ನಂತರ ಈಕೆ ಏನು ಮಾಡ್ತಾ ಇದ್ಲು ಅಂದ್ರೆ, Arun kumar ರೈಗೆ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ನನಗದು ಬೇಕು ಇದು ಬೇಕು ಅಂತ ಹೇಳಿ ಒಂದಷ್ಟು ದಿನಗಳ ಕಾಲ Arun kumar rai ಎಲ್ಲವನ್ನೂ ಕೂಡ ಕೊಡಿಸಿದ್ದಾರೆ. ಈಕೆ ಐಫೋನ್ ಇಟ್ಕೊಂಡಿದ್ಲು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನೆಕ್ಲೆಸ್ ಅನ್ನ ತೆಗೆದುಕೊಳ್ತಾ ಇದ್ಲು. ಒಳ್ಳೆ ಐಷಾರಾಮಿ ಜೀವನವನ್ನ ಈಕೆ ಸಾಗಿಸ್ತಾ ಇದ್ಲು. ಎಲ್ಲರೂ ಕೂಡ ಸರ್ಕಾರ ಕೊಟ್ಟಂತಹ ಕ್ವಾರ್ಟರ್ಸ್ನ ಒಳಗಡೆ ಇದ್ರೆ ಈಕೆ ಆರಾಮಾಗಿ ತನ್ನದೇ ಆದಂಥ ಒಂದು ಮನೆಯನ್ನ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ಲು. ಬರ್ತಾ ಇದ್ದಂಥ ಈ ಕಡಿಮೆ ಸಂಬಳದಲ್ಲಿ ಆಕೆ ಅದ್ಧೂರಿಯಾದಂಥ ಜೀವನವನ್ನ ಸಾಗಿಸ್ತಾ ಇದ್ಲು. ಕೊನೆಯದಾಗಿ ಈಕೆ ಏನ್ ಮಾಡಿದ್ದಾಳೆ ಅಂದ್ರೆ, ಈ Arun kumar ರೈಗೆ ಬ್ಲಾಕ್ ಮೇಲ್ ಅನ್ನ ತೀವ್ರಗೊಳಿಸಿದ್ದಾಳೆ. ಈಕೆಯ ಮದುವೆ ಎರಡ್ ಸಾವಿರದ ಇಪ್ಪತ್ತಾರು ಫೆಬ್ರವರಿಯಲ್ಲಿ ಫಿಕ್ಸ್ ಆಗಿರುತ್ತೆ. ಹೀಗಾಗಿ ನನ್ನ ಮದುವೆ ಖರ್ಚನ್ನ ಕಂಪ್ಲೀಟ್ ಆಗಿ ನೀವೇ ನೋಡ್ಕೋಬೇಕು ಅನ್ನುವಂಥ ವಿಚಾರ. ಅದೇ ರೀತಿಯಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಕೊಡಬೇಕು ಅಂತ ಹೇಳಿ. ಆದರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡೋದಕ್ಕೆ Arun kumar ರೈಗೆ ಸಾಧ್ಯ ಆಗಿರಲಿಲ್ಲ. ಹೀಗಾಗಿ ಒಂದು ಫೈನಾನ್ಷಿಯಲ್ ಸ್ಟ್ರೆಸ್ ಎಲ್ಲವೂ ಕೂಡ ಶುರುವಾಗಿತ್ತು. ನೀವು ಅಪ್ಪಿ ತಪ್ಪಿ ಅದೆಲ್ಲವನ್ನೂ ಕೂಡ ಕೊಟ್ಟಿಲ್ಲ ಅಂದರೆ ಈ ವಿಡಿಯೋವನ್ನು ಎಲ್ಲಿಗೆ ತಲುಪಿಸಬೇಕು, ಯಾರಿಗೆ ಕೊಡಬೇಕು, ಎಲ್ಲವನ್ನೂ ಕೂಡ ಮಾಡ್ತೀನಿ, ನನಗಂತೂ ಮಾನ ಮರ್ಯಾದೆ ಇಲ್ಲ, ನಿಮ್ಮ ಮರ್ಯಾದೆ ಎಲ್ಲವೂ ಕೂಡ ಹರಾಜಾಗ್ತೀನಿ ಎನ್ನುವ ರೀತಿಯಲ್ಲಿ ಹೆದರಿಸ್ತಾ ಇದ್ದಂತೆ. ಕೊನೆಯದಾಗಿ ಅದಕ್ಕೆ ಹೆದರಿ Arun kumar rai ತಮ್ಮ ತಲೆಗೆ ಗುಂಡನ್ನು ಹೊಡ್ಕೊಂಡು ಅವರು ಸಾವನ್ನಪ್ಪಿಡ್ತಾರೆ. ಇದು ಗೊತ್ತಾದಂಥ ಒಂದು ಸಂಗತಿ. ಅದಾದ ನಂತರ ಗೊತ್ತಾದಂಥ ಸಂಗತಿ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸಿ ಬಿಡ್ತು. ಈಕೆ ಯಾವ ಕಾರಣಕ್ಕಾಗಿ ಸೀನಿಯರ್ಸ್ಗೆ ಗೌರವ ಕೊಡ್ತಾ ಇರಲಿಲ್ಲ, ಈಕೆ ಯಾರಿಗೂ ಯಾಕೆ ಹೆದರ್ತಾ ಇರಲಿಲ್ಲ, ಎಲ್ಲ ವಿಚಾರಗಳು ಕೂಡ ಬಯಲಾಗೋದಕ್ಕೆ ಶುರುವಾಯಿತು. ಈಕೆಯ ಅಂದವನ್ನೇ ಈಕೆ ಪ್ಲಸ್ ಮಾಡಿಕೊಂಡು ಮಾನ ಮರ್ಯಾದೆ ಇಲ್ಲದೆ ಬಹುತೇಕ ಎಲ್ಲ ಇನ್ಸ್ಪೆಕ್ಟರ್ಗಳನ್ನು ಕೂಡ, ಹೆಚ್ಚು ಕಡಿಮೆ ಹತ್ತಕ್ಕೂ ಅಧಿಕ ಇನ್ಸ್ಪೆಕ್ಟರ್ಗಳು, ಸಾಕಷ್ಟು ಪೊಲೀಸ್ ಕಾನ್ಸ್ಟೇಬಲ್ಗಳನ್ನು ತನ್ನ ಬಲೆಗೆ ಬೀಳಿಸಿಕೊಂಡಿದ್ಲು. ಅವ್ರ ಜೊತೆಗೆ ಹೇಗೋ ಕ್ಲೋಸ್ ಆಗ್ತಾ ಇದ್ಲು, ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ಲು. ಅದಾದ ಬಳಿಕ ಅವ್ರ ಜೊತೆಗೆ ಆತ್ಮೀಯರಾಗಿದ್ದಂಥ ಆ ಸಂದರ್ಭವನ್ನು ವಿಡಿಯೋ ರೆಕಾರ್ಡ್ ಮಾಡಿಟ್ಕೊಳ್ತಾ ಇದ್ಲು. ಎಲ್ರಿಗೂ ಕೂಡ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ಲು. ಅವರಿಂದ ಬೇಕಾದಷ್ಟು ಹಣವನ್ನು ಕಿತ್ಕೊಳ್ತಾ ಇದ್ಲು. ಆ ಹಣದಲ್ಲೇ ಈಕೆ ಬೇಕಾದಷ್ಟು ಜ್ಯುವೆಲ್ರಿ ಪರ್ಚೇಸ್ ಮಾಡ್ತಾ ಇದ್ಲು. ಐಷಾರಾಮಿ ಬದುಕನ್ನು ಸಾಗಿಸ್ತಾ ಇದ್ಲು. ಕೇವಲ Arun kumar rai ವಿಚಾರ ಮಾತ್ರ ಅಲ್ಲ, ಅದಕ್ಕೂ ಮುಂಚೆಯೇ ಸಾಕಷ್ಟು ಜನರ ವಿಡಿಯೋವನ್ನು ಕೂಡ ರೆಕಾರ್ಡ್ ಮಾಡಿಟ್ಕೊಂಡಿದ್ಲು.
ಪೊಲೀಸರು ಈಕೆಯ ಫೋನನ್ನು ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಆ ಎಲ್ಲ ವಿಡಿಯೋಗಳು ಕೂಡ ಇದೀಗ ಹೊರಗಡೆ ಬಂದಿದೆ. ಈಕೆ ಡಿಲೀಟ್ ಮಾಡಿದ್ಲಂತೆ. ಅದಾದ ಬಳಿಕ ಪೊಲೀಸರು ಅದನ್ನ ರಿಟ್ರೀವ್ ಮಾಡಿ ತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗ ಬೇಕಾದಷ್ಟು ವಿಡಿಯೋಗಳೆಲ್ಲವೂ ಕೂಡ ಹೊರಗಡೆ ಬರ್ತಾ ಇದ್ದಾವೆ. ಈಗ ಇಡೀ ಪೊಲೀಸ್ ಇಲಾಖೆಗೆ ಒಂದು ರೀತಿಯಲ್ಲಿ ಆತಂಕ ಶುರುವಾಗಿದೆ. ಯಾವಾಗ ಯಾರ ಹೆಸರು ಹೊರಗಡೆ ಬರುತ್ತೆ, ಯಾವಾಗ ಯಾರ ವಿಡಿಯೋ ಹೊರಗಡೆ ಬರುತ್ತೆ, ಯಾರ ಬಂಡವಾಳ ಯಾವಾಗ ಬಯಲಾಗಿ ಬಿಡುತ್ತೆ ಎನ್ನುವಂಥ ರೀತಿಯಲ್ಲಿ. ಈ ರೀತಿಯಾಗಿ ಈಕೆ ಎಲ್ಲರ ಜೊತೆಗೂ ಕೂಡ ಆ ವಿಡಿಯೋವನ್ನ ಮಾಡಿಟ್ಕೊಳ್ತಿದ್ದ ಕಾರಣಕ್ಕಾಗಿ ಯಾರಿಗೂ ಕೂಡ ಈಕೆ ಹೆದರ್ತಾನೆ ಇರಲಿಲ್ಲ, ಯಾರಿಗೂ ಕೂಡ ಗೌರವ ಕೊಡ್ತಾ ಇರಲಿಲ್ಲ. ತನಗೆ ಬೇಕಾದ ರೀತಿಯಲ್ಲಿ ಈಕೆ ಬದುಕನ್ನು ಸಾಗಿಸ್ತಾ ಇದ್ಲು. ಎರಡು ರೀತಿಯಲ್ಲಿ ಹೆದರ್ಸ್ತಾ ಇದ್ಲಂತೆ. ಒಂದು, ನಿಮ್ಮ ಮೇಲೆ ನಾನು ರೇಪ್ ಕೇಸ್ ಹಾಕ್ಬಿಡ್ತೀನಿ ಅಂತ ಹೇಳಿ. ಇನ್ನೊಂದು, ಈ ವಿಡಿಯೋವನ್ನ ನಾನು ನಿಮ್ಮ ಫ್ಯಾಮಿಲಿಯವ್ರಿಗೆ ಕಳಿಸ್ತೀನಿ, ಅವ್ರಿಗೆ ಕಳಿಸ್ತೀನಿ, ಇವ್ರಿಗೆ ಕಳಿಸ್ತೀನಿ ಅಂತೇಳಿ ಹೆದರ್ಸ್ತಾ ಇದ್ಲಂತೆ. ಇದೇ ರೀತಿಯಾಗಿ ಫಿಲಿಬಿತ್ನಲ್ಲಿ ಓರ್ವ ಪೊಲೀಸ್ ಕಾನ್ಸ್ಟೇಬಲ್ ಅನ್ನ ಜೈಲಿಗೂ ಕೂಡ ಈಕೆ ಕಳಿಸಿದ್ಲಂತೆ. ನನ್ನನ್ನು ಏನೋ ಮಾಡೋದಕ್ಕೆ ಟ್ರೈ ಮಾಡ್ದ ಎನ್ನುವಂಥ ರೀತಿಯಲ್ಲಿ, ಅಥವಾ ನನ್ನ ಮೇಲೆ ದೌರ್ಜನ್ಯವನ್ನೇ ಎಸಗಿದ್ದ ಎನ್ನುವ ರೀತಿಯಲ್ಲಿ. ಹೀಗಾಗಿ ಉಳಿದಂಥವರಿಗೆ ಆತಂಕ ಶುರುವಾಗಿಬಿಟ್ಟಿತ್ತು. ಈಕೆ ಏನು ಹೇಳಿದ್ರು ಕೂಡ ಕೇಳೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ರು. ಈ ರೀತಿಯಾಗಿ ಹತ್ತಕ್ಕೂ ಅಧಿಕ ಆಫೀಸರ್ಸ್ಗಳು ಈಕೆಯ ಬಲೆಗೆ ಬಿದ್ದು ಬಿಟ್ಟಿದ್ರು. ಈಗ ಅವರೆಲ್ಲರೂ ಕೂಡ ವಿಲವಿಲ ಒದ್ದಾಡುವಂತಾಗಿದೆ. ಓರ್ವ ಇನ್ಸ್ಪೆಕ್ಟರ್ ಅಂತೂ ತಲೆಗೆ ಗುಂಡು ಹೊಡೆದು ಸಾವನ್ನಪ್ಪು ಬಿಟ್ಟಿದ್ದಾರೆ. ಈ ರೀತಿಯಾಗಿ ಓರ್ವ ಲೇಡೀಸ್ ಕಾನ್ಸ್ಟೇಬಲ್ ಅಥವಾ ಲೇಡಿ ಕಾನ್ಸ್ಟೇಬಲ್ ಇಡೀ ಇಲಾಖೆಯನ್ನೇ ಇವತ್ತು ಶೇಕ್ ಮಾಡಿದ್ದಾಳೆ, ಅಥವಾ ಪ್ರತಿಯೊಬ್ಬರು ಕೂಡ ಬೆಚ್ಚಿ ಬೀಳುವಂತೆ ಮಾಡಿಬಿಟ್ಟಿದ್ದಾಳೆ ತನ್ನ ದುರಾಸೆಗೋಸ್ಕರ ಅಥವಾ ಐಷಾರಾಮಿ ಬದುಕನ್ನು ಸಾಗಿಸುವಂಥ ಹುಚ್ಚಿನಿಂದ. ಇನ್ನು ಎಂತೆಂಥವರೆಲ್ಲ ಪೊಲೀಸ್ ಇಲಾಖೆಯಲ್ಲಿ ಇದ್ದಾರೋ ಗೊತ್ತಿಲ್ಲ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.